ಸರ್, ಬಿಯರ್ ಕುಡಿಯೋದ್ರಿಂದ ದಪ್ಪ ಆಗೋ ತುಂಬ ಜನಗಳು ಎಲ್ಲ ಅದೇ ಹೇಳ್ತಾರೆ, ಬಿಯರ್ ಕುಡಿ ನಿನಗೂ.
ಯಂಗ್ಸ್ಟರ್ಸ್ಗೆ ಒಂದು ಕ್ರೇಜು, ಅವರವರೇ ಕನ್ಸಲ್ಟ್ ಮಾಡ್ಕೋತಾರೆ. ಫ್ರೆಂಡ್ ಹೇಳ್ತಾನೆ, ಏ ಬೀರ್ ಕುಡಿದ್ರೆ ದಪ್ಪ ಆಗ್ತಾರಂತೆ ಅಂತ. Beer is an alcohol. See, alcohol ಕುಡಿದ್ರೆ ಯಾಕೆ ದಪ್ಪ ಆಗ್ತಾರೆ ಅಂದರೆ ಅಪೆಟೈಸರ್ ಅಂತೀವಿ ನಾವು. ಹಸಿವೆ ಇಂಪ್ರೂವ್ ಆಗಲಿಕ್ಕೆ ಯಾವುದೇ ಒಂದು ಟಾನಿಕ್ ತೊಗೊಳ್ಳಿ, ಅದರೊಳಗೆ ಆಲ್ಕೋಹಾಲ್ ಇರುತ್ತೆ. ಇದು ಕೂಡ ನಿಮಗೆ ಇನಿಷಿಯಲಿ ಹಂಗೆ ಅನಿಸುತ್ತೆ ನಿಜ. ಬೀರ್ ಕುಡಿಯೋದ್ರಿಂದ ಊಟ ಜಾಸ್ತಿ ತಿಂತೀರಿ, ಬೀರ್ನೊಳಗೆ ದಪ್ಪ ಆಗಲ್ಲ, ಬೀರ್ನೊಳದು ಕ್ಯಾಲ್ರಿ ಇರುತ್ತೆ, ಅದೇನು ವಾಟರ್ ಥರ ಅಲ್ಲ. ಬಟ್ ದಯವಿಟ್ಟು ಇದೆಲ್ಲ ರಾಂಗ್ ಅಡ್ವೈಸಸ್ ಆಗ್ತವೆ. ಯಾರೇ ಒಬ್ಬ ಡಾಕ್ಟ್ರು ಬೀರ್ ಕುಡಿ ನೀನು ದಪ್ಪ ಆಗಬೇಕು ಅಂತ ಯಾರೂ ಹೇಳೋದಿಲ್ಲ. ಸೊ ಅದರಿಂದ ಜನಗಳು ತಮ್ಮದೇ ಆದ ಫಾರ್ಮುಲಾ, ಸರ್ವರೋಗಾನಿಕ್ಕಿ ಸಾರಾಯಿ ಮನ್ನು ಅಂತ ಅವರೇ ಅಂದ್ಕೊಂಡು ಕುಡಿತಾರೆ. ಇವತ್ತು ಬೀರ್ ಕುಡಿಯೋನು ನಾಳೆ ರಮ್ಗೆ ಹೋಗ್ತಾನೆ, ನಾಡಿದ್ದು ವಿಸ್ಕಿಗೆ ಹೋಗ್ತಾನೆ, ಎಂಡ ಕುಡಿತಾನೆ. Alcohol is dangerous to human body. Alcohol in limit is good. ಅದನ್ನು ಪ್ರಿಸ್ಕ್ರಿಪ್ಷನ್ನು ಡಾಕ್ಟ್ರುಗಳು ಹೇಳ್ತಾರೆ, ಕಾರ್ಡಿಯಾಲಜಿಸ್ಟ್ ಹೇಳ್ತಾರೆ, ಸಿಕ್ಸ್ಟಿ ಎಮ್ ಎಲ್ ತೊಗೋ ಒಳ್ಳೆಯದು, ಕರೋನರಿ ಡೈರೆಕ್ಟರ್ ಅಂತಾರೆ. ಬಟ್ ನಾನು ಭಾಳ ಸರಿ ಹೇಳ್ತೀನಿ, ನಮ್ಮದು ಡಿಪಾರ್ಟ್ಮೆಂಟ್ ಗ್ಯಾಸ್ಟ್ರೋಎಂಟ್ರಾಲಜಿ, ಲಿವರ್ಗೆ it is not.